ನಮ್ಮ ಸಾಹೇಬ ಪ್ರದೀಪ್ ಈಶ್ವರಣ್ಣವರ ಅಭಿಮಾನಿಗಳು ಸರ್ಕಾರ ಅವ್ರನ್ನ ಗುರುತಿಸಿ ಸಚಿವರ ಸ್ಥಾನ ಸಿಗಬೇಕು ಅಂತ ಹೇಳ್ಬಿಟ್ಟು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಎಲ್ಲ ಸಮುದಾಯದ ಬಡವರು ಕೂಡಲೂ ಅವ್ರ ಸಂಜೀವಿನಿ ಅಂತಲೇ ಹೇಳ್ಬೋದು ನಾವು ಪ್ರದೀಪ್ ಈಶ್ವರ ಅಣ್ಣವ್ರಿಗೆ ಸಚಿವ ಸ್ಥಾನ ಕೊಡಬೇಕು ಸಚಿವ ಸ್ಥಾನ ಏನಾದರೂ ಕೊಟ್ಟರೆ ನಮ್ಮ ಶಾಸಕರಿಗೆ ನೂರಕ್ಕೆ ನೂರು ರಾಜ್ಯದಲ್ಲೇ ಒಂದು ಉನ್ನತ ರೀತಿ ಕೆಲಸ ಮಾಡಿ ಒಳ್ಳೆ ಸಚಿವರು ಅಂತ ಹೆಸರು ಮಾಡ್ತಾರೆ ಸರ್ ನಮ್ಮ ಶಾಸಕರಾದ ಪ್ರದೀಪ್ ಅವರಿಗೆ ಸಚಿವ ಸ್ಥಾನ ಕೊಡಬೇಕು ಅಂತ ನಮ್ಮ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ದೀವಿ ಸರ್ ಇವತ್ತು ನಮ್ಮ ಚಿಕ್ಕಬಳ್ಳಾಪುರದ ಜಗತ್ತಾಗೆಲ್ಲ ಇವತ್ತು ಶುಭ ಶುಕ್ರವಾರ ಅಂತ ಹೇಳ್ತೀವಿ ಯಾಕಂದರೆ ಇವತ್ತು ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ನಮ್ಮ ಸಾಹೇಬ್ರ ಪ್ರದೀಪ್ ಈಶ್ವರಣ್ಣವರ ಅಭಿಮಾನಿಗಳು ಮತ್ತು ಕಾರ್ಯಕರ್ತರೆಲ್ಲ ಸೇರಿ ಮುಂದಿನ ದಿನಗಳಲ್ಲಿ ಸರ್ಕಾರ ಅವ್ರನ್ನ ಗುರುತಿಸಿ ಏನು ಮುಂದಿನ ದಿನ ಸಚಿವರ ಸ್ಥಾನ ಸಿಗಬೇಕು ಅಂತೇಳ್ಬಿಟ್ಟು ನಾವೆಲ್ಲ ಅಭಿಮಾನಿಗಳು ಮತ್ತು ಕಾರ್ಯಕರ್ತರೆಲ್ಲ ಸೇರಿ ಇವತ್ತು ಶಾವಲಿ ದರ್ಗಾದಲ್ಲಿ ನಾವು ಪ್ರಾರ್ಥಿಯನ್ನು ಸಲ್ಲಿಸಿದ್ದೇವೆ ಇನ್ನು ಮುಂದಿನ ದಿನಗಳಲ್ಲಿ ಅವ್ರಿಗೆ ಸಚಿವ ಸ್ಥಾನ ಸಿಕ್ಕಿ ನಮ್ಮ ಜಿಲ್ಲೆಗೆ ಒಳ್ಳೆಯ ಅಭಿವೃದ್ಧಿ ಆಗಬೇಕು ಮತ್ತು ಅವರು ಅವ್ರು ಬಂದು ಬಡವ್ರಿಗೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಎಲ್ಲ ಸಮುದಾಯದ ಬಡವರು ಕೂಡ ಅವ್ರ ಸಂಜೀವಿನಿ ಅಂತಲೇ ಹೇಳ್ಬೋದು ನಾವು ಆದ್ದರಿಂದ ನಾವೆಲ್ಲನೂ ಎಲ್ಲ ಸೇರಿ ಎಲ್ಲ ಯುವಕರು ಅಭಿಮಾನಿಗಳು ಕಾರ್ಯಕರ್ತರೆಲ್ಲ ಸೇರಿ ನಾವು ಇಲ್ಲಿ ಏನು ನಮ್ಮ ದರ್ಗಾ ಮುಷಿಕಿ ಶಾವಲಿ ದರ್ಗಾ ಅವರ ನಾವು ಪ್ರಾರ್ಥನೆ ಸಲ್ಲಿಸಿದ್ದೇವೆ ಸರ್ ಅವರಿಗೆ ಆ್ಯಕ್ಚುಲಿ ಫಸ್ಟೇ ಕೊಡಬೇಕಾಗಿತ್ತು ಅದು ಸ್ವಲ್ಪ ಲೇಟ್ ಆಗಿದೆ ಅದು ಕೂಡ ಅವರು ಏನು ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಮತ್ತು ಬಡವರಿಗೆ ಮತ್ತು ದಿ ಯಾವುದೇ ಸಮುದಾಯ ಆಗಲಿ ಸರ್ ಯಾವ ಸಮುದಾಯಕ್ಕೂ ಇಲ್ಲ ಎಲ್ಲರಿಗೂ ಜೊತೆಗೆ ತೊಗೊಂಡು ಹೋಗ್ತಾ ಇದ್ದಾರೆ ಮತ್ತು ಅವರು ಸಚಿವ ಸ್ಥಾನ ಕೊಟ್ಟರೆ ನಮ್ಮ ಜಿಲ್ಲೆ ಮತ್ತು ನಮ್ಮ ಕರ್ನಾಟಕ ರಾಜ್ಯಕ್ಕೂ ಕೂಡ ಒಂದು ಒಂದು ಒಳ್ಳೆಯ ಹೆಸರು ಇದೆ ಅಂತ ನಾವು ಇದು ಮಾಡ್ತೇವೆ ಸರ್ ಇದೆ ಅವರಿಗೆ ಸಚಿವ ಸರ್ ನಾವು ಈಗ ತಾನೇ ಒಳಗಡೆ ಪ್ರಾರ್ಥನೆ ಮಾಡ್ಕೊಂಡು ಬಂದಿದ್ದೀವಿ ಎಲ್ಲರೂ ಎಲ್ಲರ ಇದರಿಂದ ಅವ್ರಿಗೆ ಸಿಗೇ ಸಿಗುತ್ತೆ ಅಂತ ನಮಗೆ ಒಂದು ನಂಬಿಕೆ ಇದೆ ನಮಸ್ಕಾರ ಮೊದಲನೇದಾಗಿ ಇವತ್ತು ಚಿಕ್ಕಬಳ್ಳಾಪುರ ನಗರದ ಎಂ ಜಿ ರಸ್ತೆಯಲ್ಲಿರುವಂತಹ ಮುಷ್ಕಿನ್ ಶಾ ದೈಲಾನಿ ರಹಮತ್ತುಲ್ಲಾರವರ ನಮ್ಮ ದರ್ಗಾದಲ್ಲಿ ಇವತ್ತು ಪ್ರಾರ್ಥನೆ ಹಮ್ಮಿಕೊಂಡಿದ್ದಾರೆ ಮೈನಾರಿಟಿ ಕಾಂಗ್ರೆಸ್ ಚಿಕ್ಕಬಳ್ಳಾಪುರ ಎರಡೂ ಬ್ಲಾಕ್ ಅಧ್ಯಕ್ಷಗಳು ಪ್ರಾರ್ಥನೆಯನ್ನು ಹಮ್ಮಿಕೊಂಡಿದ್ರು ಏನು ವಿಷಯ ಅಂದರೆ ಇವತ್ತು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಪ್ರದೀಪ್ ಈಶ್ವರ ಅಣ್ಣವ್ರಿಗೆ ಸಚಿವ ಸ್ಥಾನ ಕೊಡಬೇಕು ಅಂತ ಪ್ರಾರ್ಥನೆ ಅನ್ಕೊಂಡಿದ್ದರು ಯುವಕರು ಮುಂದೆ ಬಂದಾಗಲೇ ಈ ದೇಶದ ಭವಿಷ್ಯ ಉಜ್ವಲ ಆಗೋದಕ್ಕೆ ಸಾಧ್ಯ ಅಂತ ಹೇಳ್ತಾರೆ ಅದರಿಂದಾಗಿ ಈ ರಾಜ್ಯದ ಅನೇಕ ಸೀನಿಯರ್ಗಳಿದ್ದಾರೆ ಆದರೂ ಕೂಡ ಯುವಕರಿಗೆ ಅವಕಾಶ ಕೊಟ್ಟಾಗೆ ಈ ರಾಜ್ಯದ ಬದಲಾವಣೆ ಕೂಡ ಆಗುತ್ತೆ ಮತ್ತು ಚಿಕ್ಕಬಳ್ಳಾಪುರ ಕೂಡ ಅಭಿವೃದ್ಧಿ ಆಗುತ್ತೆ ಅನ್ನೋ ಒಂದು ಮಾತನ್ನ ಹೇಳ್ತಾ ಇದ್ದೀವಿ ಸರ್ ಕೊಡೋ ನಿರೀಕ್ಷೆ ಇದೆಯ ಸಚಿವ ಸ್ಥಾನ ಯಾಕೆ ಕೊಡಬೇಕು ಕಾಂಗ್ರೆಸ್ ಪಕ್ಷ ಬಡವರ ಪಕ್ಷ ಕಾಂಗ್ರೆಸ್ ಪಕ್ಷ ದೀನದಲಿತರ ಪಕ್ಷ ಕಾಂಗ್ರೆಸ್ ಪಕ್ಷ ಯುವಕರ ಪಕ್ಷ ಯುವಕರಿಗೆ ಅವಕಾಶ ಕೊಡ್ತಾರೆ ಅನ್ನೋ ಒಂದು ಭರವಸೆ ಇದೆ ಇವತ್ತು ಪ್ರದೀಪ್ ಈಶ್ವರ್ ಸಚಿವರಾಗಬೇಕು ಅಂತ ರಾಜ್ಯದಲ್ಲಿರುವಂಥ ಅನೇಕ ಯುವಕರು ಅದರಲ್ಲಿ ನಮ್ಮ ಅಲ್ಪಸಂಖ್ಯಾತರು ಕೂಡ ಇವತ್ತು ಕಾದು ನೋಡ್ತಾ ಇದ್ದಾರೆ ಸರ್ ಒಂದು ವೇಳೆ ಸಚಿವ ಸ್ಥಾನ ಸಿಗೋದಾದರೆ ಸರ್ ಹೈಕಮಾಂಡ್ ಇಚ್ಛೆ ಸಚಿವರಾಗಬೇಕನ್ನೋ ಒಂದು ಆಸೆ ಐತೆ ಸುಮಾರು ಜನ ಒಂದೊಂದು ಕಡೆ ಒಂದೊಂದು ಕೂಗೈತೆ ಅದರಲ್ಲಿ ಯಾವ್ದು ಕೊಟ್ಟರು ಅವರು ಯಾವ ಒಂದು ಇಲಾಖೆಯಲ್ಲಿ ಕೊಟ್ಟರು ಕೂಡ ಕೆಲಸ ಮಾಡ್ತಾರೆ ಒಳ್ಳೆ ಕೆಲಸ ಮಾಡ್ತಾರೆ ಆ ಇಲಾಖೆನ ಬದಲಾವಣೆ ತರ್ತಾರೆ ಆ ಇಲಾಖೆಯಲ್ಲಿ ಒಳ್ಳೆ ಪ್ರಗತಿ ಮಾಡುವಂಥ ಕೆಲಸ ಈ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕರು ಮಾಡ್ತಾರೆ ಯಾಕಂದರೆ ಇವತ್ತು ನೋಡ್ಬೋದು ನೀವು ಯಾರೂ ಕೂಡ ಶಾಸಕರು ಮಾಡಿಲ್ಲ ಬಹುಶಃ ಇತಿಹಾಸದಲ್ಲೇ ಹಿಂದೆ ಯಾರೂ ಕೂಡ ಮಾಡಿಲ್ಲ ಇವತ್ತು ನಮಸ್ತೆ ಚಿಕ್ಕಬಳ್ಳಾಪುರ ಕಾರ್ಯಕ್ರಮ ಆಗಿರ್ಬೋದು ಇವತ್ತು ನಮ್ಮ ಊರಿಗೆ ನಮ್ಮ ಶಾಸಕರು ಕಾರ್ಯಕ್ರಮ ಆಗಿರ್ಬೋದು ಮನೆ ಮನೆಗೆ ಹೋಗಿ ಇವತ್ತು ನಿಮ್ಮ ಸಮಸ್ಯೆಗಳೇನು ಹೇಳ್ಬಿಟ್ಟು ಒಂದು ಕ್ಷೇತ್ರದಲ್ಲೇ ಕೆಲಸ ಮಾಡುವಾಗ ನಾಳೆ ಬೆಳಗ್ಗೆ ಸಚಿವ ಸ್ಥಾನ ಏನಾದರೂ ಕೊಟ್ಟರೆ ನಮ್ಮ ಶಾಸಕರಿಗೆ ನೂರಕ್ಕೆ ನೂರು ರಾಜ್ಯದಲ್ಲೇ ಒಂದು ಉನ್ನತ ರೀತಿ ಕೆಲಸ ಮಾಡಿ ಒಳ್ಳೆ ಸಚಿವರು ಅಂತ ಹೆಸರು ಮಾಡ್ತಾರೆ ಸರ್ ಸರ್ ನನ್ನ ಹೆಸರು ನವಾ ಅಂತ ಈ ದಿನ ಸೈಯದ್ ಮುಸ್ಕಿಲ್ ಅಲಿ ದರ್ಗಾದಲ್ಲಿ ಪ್ರಾರ್ಥನೆ ಸಲ್ಲಿಸಿದ್ವಿ ಏನಂದರೆ ನಮ್ಮ ಶಾಸಕರಾದ ಪ್ರದೀಪ್ ಬೀಶ್ವರವರಿಗೆ ಸಚಿವ ಸ್ಥಾನ ಕೊಡಬೇಕು ಅಂತ ನಮ್ಮ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ದೀವಿ ಮುಂದಿನ ದಿನಗಳಲ್ಲಿ ಸಚಿವ ಸ್ಥಾನ ಸಿಗುತ್ತೆ ಅಂತ ಒಂದು ನಂಬಿಕೆ ಇಟ್ಟಿದ್ದೀವಿ ಅದರಿಂದ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಂಡಿದ್ದೀವಿ ಇದೆ ಸರ್ ಹಂಡ್ರೆಡ್ ನೂರಕ್ಕೆ ನೂರು ಇದೆ ಸರ್ ಯಾಕೆ ಕೊಡಬೇಕು ಅವರು ಕೆಲಸ ಕಾರ್ಯಗಳು ಆ ಥರ ಇದೆ ಜನ ನೆಚ್ಚೋ ಥರ ಮಾಡ್ತಾ ಇದ್ದಾರೆ ಅದರಿಂದ ಅವ್ರಿಗೆ ಕೊಡಬೇಕು ಅನ್ನತ್ತಾ ಒಂಥರ ದೇವ್ರ ಪ್ರಾರ್ಥನೆ ಮಾಡ್ಕೊಂಡಿದ್ದೀವಿ ಎಸ್ ಆಕ್ವಾಟೆಕ್ ಆರ್ಒ ವಾಟರ್ ಪ್ಯೂರಿಫೈರ್ಸ್ ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ಲಭ್ಯ ಇದೆ ಐದೂವರೆ ಸಾವಿರ ಇಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ ಆರ್ಒ ಯು ಡಿ ಎಸ್ ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ ಬನ್ನಿ ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್ ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ ಆಂಬೂರ್ ದಂಬಿರಿಯಾನಿ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ